ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು, ಕನ್ನಡ ಮೀಡಿಯಂ ಶಾಲೆಗಳು ಅಂದ್ರೆ ಮೂಗು ಮುರಿಯೋರೇ ಹೆಚ್ಚು. ಹಾಗಾಗಿ ಬಹುತೇಕ ಸರ್ಕಾರಿ ಶಾಲೆಗಳು ಅಳಿವಿನಂಚಿಗೆ ತಲುಪ್ತಾ ಇವೆ. ಈ ನಡುವೆ ನಟ ನಿರ್ದೇಶಕ rishabshetty ಅವರು ಸರ್ಕಾರಿ ಶಾಲೆಯ ಉಳಿವಿಗೆ ಮುಂದಾಗಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಸಿನಿಮಾ ಮೂಲಕ ಕನ್ನಡ ಶಾಲೆಗಳ ಉಳಿವಿನ ಬಗ್ಗೆ ಜಾಗೃತಿ ಮೂಡಿಸಿ ಸಾಕಷ್ಟು ಶಾಲೆಗಳ ಉಳಿವಿಗೆ ಕಾರಣರಾದ rishabshetty ಇದೀಗ ಅಳಿವಿನಂಚಿನಲ್ಲಿದ್ದ ಕೆರಾಡಿಯ ಸರ್ಕಾರಿ ಶಾಲೆಯನ್ನ rishabshetty ಫೌಂಡೇಶನ್ ಮೂಲಕ ದತ್ತು ಪಡೆದುಕೊಂಡಿದ್ದಾರೆ. ವಿಶೇಷ ಅಂದ್ರೆ rishabshetty ಅವರು ಓದಿದ್ದು ಕೂಡ ಇದೇ ಶಾಲೆಯಲ್ಲಿ. ಇನ್ನು ತಾವು ಓದಿ ಆಡಿ ಬೆಳೆದ ಶಾಲೆಗೆ ಭೇಟಿ ನೀಡಿದ್ದ ರಿಷಬ್ ಶಾಲೆಯನ್ನ ಉಳಿಸಿ ಬೆಳೆಸುವ ತಮ್ಮ ಕನಸನ್ನ ಬಿಚ್ಚಿಟ್ಟಿದ್ದಾರೆ. ಈ ಮೂಲಕ rishabshetty ಕೇವಲ ತೆರೆಯ ಮೇಲೆ ಮಾತ್ರವಲ್ಲದೆ ನಿಜ ಜೀವನದಲ್ಲಿಯೂ ಹೀರೋ ಆಗಿದ್ದಾರೆ.
ಭಾಷೆಗೆ ಮಕ್ಕಳಿಗೆ ಬೇರೆ ಕಡೆ ಹೋದ್ಕೊಳ್ಳೆ ಪೇರೆಂಟ್ಸಿಗೆ ಒಂದು ಟೆನ್ಷನ್ ಇಲ್ಲ. ಈಗ ನನ್ನ ಹೆಂಡತಿ ಹೇಳ್ತಾರೆ, ನಾನು ಬೇಕಾದ್ರೆ ನನ್ನ ಮಕ್ಕಳಂತಂದ್ರೆ ಸರ್ಕಾರಿ ಶಾಲೆಗೆ ಹಾಕಿ ರೆಡಿ ಇದೆ, ಮನೆ ಗಲಾಟೆ ಮಾಡಿಸ್ಕೊಂಡು ಸುಮ್ಮನಿದ್ದೆ. ಈಗ ಮಕ್ಕಳಿಗೆ ಕಾಂಪಿಟೇಟಿವ್ ಆಗಿ ಅವರ ಹೊರಗಡೆ ಪ್ರಪಂಚದಲ್ಲಿ ಹೇಗೆ ಬದುಕ್ತಾರೆ, ಬೇರೆ ಶಾಲೆ ಮಕ್ಕಳೊಟ್ಟಿಗೆ ಅಥವಾ ಬೇರೆ ಪ್ರಪಂಚದಲ್ಲಿ ಹೊರಗಡೆ ಹೊರಕೊಳ್ಳೆ ಅವರು ಕಾಂಪಿಟೇಷನ್ ಆಗ್ತದೆ, ಆ ಕಾಂಪಿಟೇಟಿವ್ ಮಕ್ಕಳು ಹೆಂಗಿರ್ತದೆ, ಇದೆಲ್ಲದೂ ಒಂದು ಪೇರೆಂಟ್ಸಿಗೆ ಹೇಳಿಕೊಂಡು ಟೆನ್ಷನ್ ಇರುತ್ತೆ. ಸೊ ಅದಕ್ಕೆ ಒಂದು ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಇದು ಆಕ್ಚುಲಿ ನಾನು ದತ್ತು ತಕ್ಕಂತ ವಿಚಾರ ತುಂಬಾ ಲೇಟ್ ಆಗಿ ನಾವು ಡಿಸೈಡ್ ಮಾಡಿದ್ವಿ. ವಿಜಯಣ್ಣ 25 ಕಳೆದ ಒಂದು 6 ತಿಂಗಳ ಮುಂಚೆ ನಾನು ಶಿವರಾಮನಗರದಲ್ಲಿ ಇದ್ದೆ. ಸರ್ವ ಶಿಕ್ಷಣ ಅಭಿಯಾನ ಅಂತ ಅನ್ಕೊಂಡು ಒಂದು ಟ್ರಸ್ಟ್ ಅವರನ್ನು ನಾನು ಕರ್ಕೊಂಡು ಬಂದಿದ್ದೆ. ಯಾಕೆ ಕರ್ಕೊಂಡು ಬಂದೆ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಮತ್ತೆ ಬೇರೆ ಮತ್ತೆ ಕರ್ನಾಟಕದ ಬೇರೆ ಬೇರೆ ಭಾಗದಂಗೆ ಸರ್ಕಾರಿ ಶಾಲೆಗಳನ್ನ, ಕನ್ನಡ ಮೀಡಿಯಂ ಶಾಲೆಗಳನ್ನ ಮಾದರಿ ಶಾಲೆಯವರು ಮಾಡಿ. ಸೊ ಆ ಮಾಡೆಲ್ ಬಹಳ ನಂಗೆ ಖುಷಿ ಆಯ್ತು. ಅಂಗನವಾಡಿಯಲ್ಲಿ ತಗೊಂಡು ಅವ್ರು ಮಾಡಿದಂತ ರೀತಿ ಆಗ್ಬೋದು, ಮತ್ತೆ ಸ್ಮಾರ್ಟ್ ಕ್ಲಾಸಸ್, ಮಕ್ಕಳಿಗೆ ಟ್ಯಾಬ್ಸ್ ಗಳನ್ನ ಕೊಡುವಂಥದ್ದು, ಲ್ಯಾಪ್ಟಾಪ್, ಕಂಪ್ಯೂಟರ್ ಎಜುಕೇಶನ್ ಆಗಿ ಇಂಗ್ಲಿಷು ಕಲಿಸಿದ್ರು, ಸೇಮ್ ಟೈಮ್ ಮಕ್ಕಳು ಅಷ್ಟು ಬ್ರಿಲಿಯಂಟ್ ಆಗಿರ್ತಾರೆ. ಸೊ ಈಗ ಸರ್ಕಾರದ ಹೇಳ್ದಂಗೆ ಅವ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲಾಖೆಯವರು ಹೇಳಿದ ರೀತಿಯಲ್ಲಿ ನಡ್ಕೊಂಡು ಎಲ್ಲವೂ ಮಾಡ್ಕೊಂಡು ಹೋಗೋದು ಕಷ್ಟ ಆಗ್ತದೆ. ಯಾಕಂದ್ರೆ ಇಷ್ಟು ಸ್ಟೂಡೆಂಟ್ ಇದ್ರೆ ಮಾತ್ರ ನಾವು ಇಷ್ಟು ಈ ಟೀಚರ್ ಕೊಡ್ತೀನಿ. ಇದೊಂಥರ ಈ ಮೊಟ್ಟೆ ಮೊದಲ ಕೋಳಿ ಮೊದಲಲ್ಲಿ ಮಾಸ್ಟರ್ ಇದ್ರೆ ಮಕ್ಕಳಿದ್ರೆ ಯಾರು ಬೇಕಂದ್ರೆ. ಸೊ ಈ ತರದ ಒಂದು ಪರಿಸ್ಥಿತಿ ಇತ್ತು. ಒಂದು ನಮ್ಮ ಈ ತರದ ಒಂದು ಭಾಗದಿಂದ ನಿಜವಾಗಿ ನಮ್ಮಲ್ಲಿ ಸ್ಪೋರ್ಟ್ಸ್ ಮೊದಲೆಲ್ಲ ಕೆರಾಡಿ ಶಾಲೆಯಿಂದ ಬಹಳ ಸ್ಪೋರ್ಟ್ಸ್ ಅಲ್ಲಿ ಮುಂದಿರುವಂತ ಎಷ್ಟು ಜನ ಸ್ಟೂಡೆಂಟ್, ನನ್ನ ಸೀನಿಯರ್ಸ್ ನಮ್ಮ ಟೈಮಿಂಗ್ ಇದ್ದಂತ ಸ್ಟೂಡೆಂಟ್ಸ್ ಬಹಳ ಇದ್ರು. ಇವತ್ತು ಯಾರು ಹೊರಗೆ ಹಾಕಿಲ್ಲ. ಮಕ್ಕಳನ್ನ ಸ್ಪೋರ್ಟ್ಸ್ ಅಲ್ಲಿ ಡೆವಲಪ್ ಮಾಡೋದು ಹೇಗೆ? ಸೊ ಅದಕ್ಕೆ ಯಾರೋ ಒಳ್ಳೆ ಒಂದು ಫಿಸಿಕಲ್ ಟ್ರೈನರ್ ಬೇಕು, ಒಂದು PT teacher ಬೇಕು. ಇಲ್ಲಿಗೆ ಪಕ್ಕದ ಕಾಲೇಜಿಗೆ ನಿರ್ದೇಶಕರಿದ್ರೆ ಅವರೇ ಖುದ್ದು ಫಿಸಿಕಲ್ ಡೈರೆಕ್ಟರ್. ಸೊ ಹಾಗಾಗಿ ಆ ಕಾಲೇಜಿನ ಎಲ್ಲ ಲೆಕ್ಚರರ್ಸ್ಗಳ ಒಂದು ಸಪೋರ್ಟ್ ಅನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಈಗ ಕೆರಾಡಿ ಶಾಲೆ ಒಂದು ಮಾದರಿ ಶಾಲೆ ಅಂತ ಹೇಳುವಂತ ನನ್ನ ಆಸೆ. ಯಾಕಂದ್ರೆ ನಾನು ಓದಂತ ಶಾಲೆ ಯಾವುದೇ ಕಾರಣಕ್ಕೂ ಇಲ್ಲೇ ಮುಚ್ಚುತ್ತಾಗ ಅನ್ನುವಂಥ ಒಂದು ಭಾವನೆ. ಸೊ ಲಾಸ್ಟ್ ಟೈಮ್ ಸರ್ವ ಶಿಕ್ಷಣ ಅಭಿಯಾನದ ಟ್ರಸ್ಟ್ ಅವ್ರನ್ನ ಕರ್ಕೊಂಡು ಇಲ್ಲೆಲ್ಲ ನೋಡಿದ್ವಿ ನಾವು. ನಮ್ಮಲ್ಲಿ ಪಂಚಾಯತಿಂದ ಒಂದು ಲೈಬ್ರರಿ ಇದೆ. ಆ ಲೈಬ್ರರಿಯನ್ನ ನಾವು ಇನ್ನೂ ಡೆವಲಪ್ ಮಾಡಿ ಸರ್ಕಾರದಿಂದ ಅನುದಾನ ತಗೊಂಡ ಒಂದು ಸ್ಮಾರ್ಟ್ ಲೈಬ್ರರಿ ಮಾಡಿದ್ರೆ ಇಲ್ಲೇ ಓದುವಂತಹ ಆಸಕ್ತಿ ಇರುವಂತಹ ಎಷ್ಟೋ ಜನ ವಿದ್ಯಾರ್ಥಿಗಳು IAS KAS ವರೆಗೂ ಕೂಡ ಸ್ಟಡಿ ಮಾಡುವಷ್ಟು ಸ್ಟಡಿ ಮೆಟೀರಿಯಲ್ಗಳು ಸರ್ಕಾರದಿಂದಲೇ ಇದೆ, ಅಲ್ಲಿ ಬರಬೇಕು ಅಂತಾನೆ ಅದನ್ನ ಡೆವಲಪ್ ಮಾಡ್ಬೇಕಷ್ಟೇ.
ಸೊ ಅದಕ್ಕೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ದುಡ್ಡಿದ್ರು ಕೂಡ ಎಲ್ಲವೂ ಮಾಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಈ ಟ್ರಸ್ಟ್ಗೆ ಇದೊಂದು ಸ್ವಲ್ಪ ಪಬ್ಲಿಸಿಟಿ ಅನ್ಲಿಕ್ಕೂ.